ನನ್ನ ಹೆಸರು ಅನು ಕಿಚ್ಚ ಅಂತ ಹೇಳ್ಬಿಟ್ಟು ಫಸ್ಟೇ ಫಸ್ಟ್ ಶೋಗೆ ಹೋಗ್ಬೇಕಂತ ತುಂಬ ಆಸೆ ಇತ್ತು, ಸಿಕ್ಕಾಪಟ್ಟೆ ಆಸೆ ಇತ್ತು. ಬಟ್ ಈ ಆಸೆ ಈಗ ನೆರವೇರ್ತು. ಆ್ಯಕ್ಚುಲಿ ಬಾಸ್ ಈ ಸತಿ 2025 ಏನಿದೆ ಅಲ್ಲ, ಬಾಸ್ನ ಮೀಟಾಗಿ ನಮ್ಮ ಟ್ಯಾಟು ಮುಂದೆ, ಬಾಸ್ನ ಮೀಟಾಗಿ ನಮ್ಮ ಟ್ಯಾಟು ಮುಂದೆ ಒಂದು ಸೈನ್ ತಗೊಬೇಕಂತ ಆಸೆ ಇದೆ. ಈ 2025ಗೆ ಆ ದೇವ್ರ ಕೃಪೆಯಿಂದ ಆದರೆ ಸಾಕು ಅಂತ ಕಾಯ್ತಿದ್ದೀನಿ. ಆ್ಯಂಡ್ ಬಾಸು ಸೈಲೆಂಟು ಸೈಲೆಂಟು ಅಂತ ಹೇಳ್ತಾ ಇದ್ದಾರೆ, ಬಟ್ ಫಸ್ಟ್ ಇಂಟರ್ವಲ್ ಫುಲ್ಲು ವೈಲೆಂಟು, ಸಿಕ್ಕಾಪಟ್ಟೆ ಮಾಸ್ ಅಂದರೆ ಮಾಸ್, ಮಾಸ್ ಮ್ಯಾಕ್ಸಿಮಮ್ ಮಾಸ್. ಮತ್ತೆ ಕರುನಾಡ ದೀಪ ನಮ್ಮ Kiccha Sudeep ಫುಲ್ ಮಾಸು ಸಕ್ಕದಾಗಿತ್ತು. ಅವ್ರ ಎಂಟ್ರಿ ಮಾತ್ರ, ಎಂಟ್ರಿಗೆ ನಾವೆಲ್ಲ ಫುಲ್ ಜೋಶಲ್ಲಿದ್ವಿ. ಇನ್ನು ಬೆಳಗ್ಗೆಯಿಂದ ಯಾರು ಇಲ್ಲಿ ಯಾರು ನಾಷ್ಟ ತಿಂದಿಲ್ಲ, ಏನೂ ತಿಂದಿಲ್ಲ, ಆದ್ರೂ ಇಷ್ಟು ಜೋಶಾಗಿದ್ದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲ ಕಿಚ್ಚನ ಹುಚ್ಚು ಅಭಿಮಾನಿಗಳು. ಜೈ ಕಿಚ್ಚ ಬಾಸ್.
2.5 ವರ್ಷ ಆದಮೇಲೆ ಕಿಚ್ಚ ಬಾಸ್ Max Movie ಕೊಟ್ಟಿದ್ದಾರೆ. ಇಂಟರ್ವ್ಯೂಲ್ಲಿ ಇನ್ನೂ ಚೆನ್ನಾಗಿದೆ. ಇನ್ನೂ ಇಂಟರ್ವ್ಯೂ ಮುಗಿದ್ಮೇಲೆ ಇನ್ನೂ ಕಾಯಬೇಕು, ಇನ್ನೂ ಏನು ಏನು ಅಂತ ಮೈಂಡ್ ಓಡಿಸ್ತಾ ಇದೆ. ಬಟ್ ಎರಡೂವರೆ ಇವಾಗ ಮೊನ್ನೆ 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 ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ, ಅದು ಬಿಗ್ ಬಾಸ್ ಅದು ಕಂಟಿನ್ಯೂ ಲಾಸ್ಟು 11ನೇ ಸೀಸನು ಬಿಗ್ ಬಾಸ್ 11 ಸೀಸನ್ ಲಾಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಾಡಿದರೆ ಇನ್ನೂ ತುಂಬ ಒಳ್ಳೇದಾಗತ್ತೆ ನಮಗೆ. ಯಾಕಂದರೆ ಸಿನಿಮಾ ಇನ್ನೂ ಜಾಸ್ತಿ ವರ್ಷಕ್ಕೆ ಮೂರು ಮೂರು ಕೊಡ್ತಾರೆ, ನಮ್ಗೆ ಇನ್ನೂ ಹೆಚ್ಚಿಗೆ ಅಭಿಮಾನಿಗಳು ಹುಟ್ಟು ಆಗ್ಬೇಕು. ಅದಕ್ಕೆ ತುಂಬ thanks. ಜೈ ಕಿಚ್ಚ ಬಾಸ್.
ಒಂದಲ್ಲ, 2 ವರ್ಷ, 2 ವರ್ಷ ಆಗಿಲ್ಲ, 1.5 ವರ್ಷ. Sudeep ಅಣ್ಣನೇ ಹೇಳಿದ್ದಾರೆ, 1.5 ವರ್ಷ ಆಯ್ತ್ರಪ್ಪ ನನ್ ಬಾ ಕೊಟ್ಟು ಅಂತ ಹೇಳ್ಬಿಟ್ಟು.
ಇಲ್ಲ ಇಲ್ಲ, 2.5 ವರ್ಷ.
Sudeep ಅಣ್ಣನೇ ಇಂಟರ್ವ್ಯೂ ಹೇಳಿದ್ದಾರೆ.
ಇದೀರಲ್ಲ, ಏನ್ 10 ನಿಮಿಷದಲ್ಲಿ Sudeep ಅಣ್ಣ ಟ್ವಿಸ್ಟ್ ಕೊಡ್ತಾರಲ್ಲ, ಕೈದಿಗಳಿಗೆ ಹುಚ್ಚ ಈಸ್ಬಿಟ್ಟಿದ್ದಾರೆ ನಮ್ Sudeep ಅಣ್ಣ. ಮಾಡಿ ಏ, ಇರ, ಇರ. ಇರ. ಮಾಡಿರೋ ಪಾತ್ರ ಯಾವ್ದು ಹೇಳಿ? ಅರ್ಜುನ್ ಮಾರ್ಕ್ಸ್. ಹೊರಗಡೆ ಬರ್ಬೇಕಾದ್ರೆ Sudeep ಅಣ್ಣ ಒಂದೇ ಒಂದು ಡೈಲಾಗ್ ಹೇಳಿದಾರೆ, ಫ್ಯಾನ್ಸ್ಗಳೆಲ್ಲ ತೊಡೆ ತಟ್ಕೊಂಡು ಹೊರಗಡೆ ಬರ್ತಾ ಇದಾರಂತ. ಆ ತರ ಬರೀ ಇಂಟರ್ವಲ್ ಅಲ್ಲೇ ಫ್ಯಾನ್ಸ್ಗಳು ಮೀಸೆ ತಿರ್ಸ್ಕೊಂಡು ತೊಡೆ ತಟ್ಕೊಂಡು ಹೊರಗಡೆ ಬಂದಿದೀವಿ. ಇನ್ನ ಮೂವಿ ಮುಗಿದ್ಮೇಲೆ ಹೇಟರ್ಸ್ಗಳು ನೀವೇ ಅರ್ಥ ಮಾಡ್ಕೊಳ್ಳಿ ಯಾವ ಯಾವ ಲೆವೆಲ್ಗೆ ಇರುತ್ತೆ ಮೂವಿ ಅಂತ. ಜೈ ಕಿಚ್ಚ ಬಾಸ್. ಹೇಟರ್ಸ್ಗಳಿಗೆಲ್ಲ ಒಬ್ರೇ ಹಬ್ಬ ನಮ್ ಕಿಚ್ಚ ಬಾಸ್.
Boss boss.
Max ಮೂವಿಲಿ Sudeep ಅಣ್ಣ ಮಾಡಿದ್ದಾರೆ ಅರ್ಜುನ್ ಮಾರ್ಕ್ಸ್. ಕೈದಿಗಳಿಗೆಲ್ಲ ಹುಚ್ಚ ಈಸ್ಬಿಟ್ಟಿದ್ದಾರೆ ನಮ್ Kichcha boss.
Late ಆಗು ಬಂದ್ರು ಕೂಡ ಲೇಟೆಸ್ಟ್ ಆಗಿ ಬಂದವ್ರೆ ಬಾಸು, ನಮ್ boss Kichcha boss.
Coca Cola Pepsi, Coca Cola Pepsi, Coca Cola Pepsi. ಬಾಸ್ಕೆ boss, ಬಾಸ್ಕೆ boss, ಬಾಸ್ಕೆ boss. ಜೈ ಕಿಚ್ಚ ಬಾಸ್.
ನಮ್ಮ ಹತ್ರ ಬೇಡ.